ಕಲಕೇರಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ತಿಳಿಗುಳದ ಮಹೇಶ್ವರಾನಂದ ಸ್ವಾಮೀಜಿ ವಹಿಸಿದ್ರು. ಪ್ರವಚನಕಾರರಾದ ವೇದಮೂರ್ತಿ ಈರಯ್ಯ ಚಿಕ್ಕಮಠ ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಸ್ವಾಹ. ಶ್ರೀ ಚಂಡಿಕಾಯೈ ನಮಃ. ಶಿಖಾಮುದ್ಯೋತ ದಕ್ಷೇ ದುಮಾದುಮಾಸುತಾ ಮಾಲಾಧರಿ ಲಾಟೆ ಚ ಭ್ರುವರತ್ನೇಶ್ವರಿ ಸ್ವಾಹ. ಶ್ರೀ ಚಂಡಿಕಾಯೈ ನಮಃ. ತ್ರಿನೇತ್ರಾ ಚ ಭ್ರೋರ್ಮಧ್ಯೆ ಯಮಘಂಟಾ ಚ ನಾಸಿಕೆ ಶಂಕಿನಿ ಚ ಕ್ರೋರ್ಮಧ್ಯೆ ಸ್ವಾಹ. ಶ್ರೀ ಚಂಡಿಕಾಯೈ ನಮಃ. ಕಪೋಲೋ ಕಾಳಿಕಾ ರಕ್ಷೇತ್ ಕರ್ಣಮೂಲೆ ತು ಶಾಂಕರಿ ನಾಸಿಕಾಯ ಸುಗಂಧಾ ಚ ಉತ್ತರ್ಷ ಸ್ವಾಹ. ಶ್ರೀ ಚಂಡಿಕಾಯೈ ನಮಃ. ಅಧರೆ ಚಾಮೃತ ಕಲಾ ಜಿಹ್ವಾಯ ಸರಸ್ವತಿ ದಂತಾ ರಕ್ಷಿತ ಕೌಮಾರಿ ಕಂಠದೇಶ ಚಾಂಡಿಕಾ ಸ್ವಾಹ. ಶ್ರೀ ಚಂಡಿಕಾಯೈ ನಮಃ. ಘಂಟಿಕಾ ಚಿತ್ರಘಂಟಾ ಚ ಮಹಾಮಾಯಾ ಚ ಚಾಲುಕಿ ಕಾಮಾಕ್ಷಿ ಚ ರಕ್ಷೇತ್ ಸ್ವಾಹ. ಶ್ರೀ ಚಂಡಿಕಾಯೈ ನಮಃ. ಗ್ರೀವಾಯ ಭದ್ರಕಾಳಿ ಚ ಪೃಷ್ಠವಂಶೇ ಧನುರ್ಧರಿ ನೀಲಗ್ರೀವಾ ಬಹಿರ್ಕಂಠೆ ನಲಿಕಾ ನಲ್ಕೋಮರೆ ಸ್ವಾಹ.
ನೀನು ಜೀವನವನ್ನ ಹಾಳು ಮಾಡಿಕೊಂಡಿ ಅಂದಾಗ ಕಾಗಿಗೆ ಅವಾಗ ಅರಿವಾಗ್ತದ, ಅಂತರಂಗದೊಳಗ ಅರಿವಿನ ಪರಿಜ್ಞಾನ. ಹೌದಲ್ಲ, ಭಗವಂತ ನನಗ ಇಂಥ ಒಳ್ಳೆಯ ಗುಣ ಕೊಟ್ಟರು ಕೂಡ ಅವರು ಸುಖವಾಗಿದಾರ, ಇವರು ಸುಖವಾಗಿದಾರ ಅಂತ ಜೀವನವನ್ನ ಅವರು ಸಾಹುಕಾರದಾರ, ಅವರು ಸಂಪತ್ತು ಗಳಿಸ್ಯಾರ, ಅವರು ದೊಡ್ಡದು ಗಳಿಸ್ಯಾರ ಅಂತ ಅವರ ಬಗ್ಗೆನೇ ಚಿಂತನೆಯನ್ನು ಮಾಡಿಕೊಳ್ಳುತ್ತಾ ನನ್ನೊಳಗಿರುವಂತ ಆನಂದವನ್ನ ನಾ ಮರೆತು ಬದುಕಾಕತ್ತಿದ್ನಲ್ಲ, ಅದಕ್ಕ ನನ್ನೊಳಗೆ ಕೊಟ್ಟಿರುವಂತ ಭಗವಂತ ಆನಂದದ ಗುಣಗಳನ್ನ ಅನುಭವಿಸಿ ಬದುಕಿದಾಗ ಮಾತ್ರ ಈ ಬದುಕು ಪಾವನ ಆಗುತ್ತದಲ್ಲ. ಹಂಗ ಬದುಕಬೇಕು, ಹಂಗ ಬದುಕಬೇಕು.
ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದುದವಲ್ಲಿ ಮುಂದಕ್ಕೆ ಹೋಗೋದಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದುದಲ್ಲಿ ಮುಂದಕ್ಕೆ ಹೋಗೋದಲ್ಲಿ. ಹಿಂದ ದಿನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲ್ಲಿ.
ಕಂಬಳಿ ಕೊಟ್ಟಾರ, ಭೂಮಿ ಕೊಟ್ಟಾರ, ಕಾಳು ಕೊಟ್ಟಾರ, ದವಸ ಧಾನ್ಯ ಕೊಟ್ಟಾರ.
ಆರಾಮದ ಅಂತ ಮಾತಾಡ್ತಿದ್ರು. ಅವನು ಆರಾಮೇ ಇದ್ದ. ಒಂದು ದಿವಸ ಅವ ಮಲ್ಕೊಂಡಾಗ ಕನಸಿನ್ಯಾಗ ಲಕ್ಷ್ಮಿ ಬಂದ್ಲಂತ, ನಾನು ನಿಮ್ಮ ಮನೆಗೆ ಬರ್ಬೇಕಂತ ಮಾಡೀನಿ ಅಂತ ಹೇಳಿ. ಹಂಗಾದ್ರೆ ಲಕ್ಷ್ಮಿ ಬರ್ತೀನಿ ಅಂದ್ರೆ ಯಾರು ಬೇಡ ಅಂತೀವಿ ಹೇಳ್ರಿ? ಬಾ, ಹಂಗಾದ್ರೆ ಯಾವಾಗ ಬರ್ತೀಯ, ಹೆಂಗ್ ಬರ್ತೀಯ ಅಂತ ಕೇಳಿದಾಗ, ನಸಿಕಿನಾಗ ಬರ್ತೀನಿ ನಾನು, ನೀನು ನಿಮ್ಮ ಮನೆ ದೇವರ ಮನೆ ಇರೋದಲ್ಲ, ಅಲ್ಲಿ ಒಳಗೋಗಿ ನೋಡು, ನಾ ಇರ್ತೀನಿ ಅಲ್ಲಿ. ಆ ಏನು ಲಕ್ಷ್ಮಿ ಬರ್ತೀನಿ ಇರ್ತೀನಿ ಅಂತ ಹೇಳಿದ್ನಲ್ರಿ, ಅದೇ ಒಂದು ಕಡಿ ನೀತಿ. ಟೈಮ್ ಎಷ್ಟಾಯ್ತು? 12 ಆಯ್ತು, 1 ಆಯ್ತು, 1:30 ಆಯ್ತು, ನಶಿನ್ಯಾಗ ಬರ್ತೀನಿ ಅಂದಾಳ ಲಕ್ಷ್ಮಿ. 3 ಆಯ್ತು, 3:30ಗೆ ಎದ್ರು, ಜಳಕ ಮಾಡಿದ್ರು, ಎಲ್ಲ ಶುಚಿರ್ಭೂತರಾದ್ರು, ಎಲ್ಲ ಮಡಿ ಬಟ್ಟಿ ಹಾಕೊಂಡ್ರು, ಎಲ್ಲ ಮಾಡಿದ್ರು. ಪತ್ನಿ ಮಕ್ಕಳು ಎಲ್ಲರೂ ಕೂಡ ಹೋಗಿ ದೇವ್ರ ಮನೆ ಬಾಗ್ಲ ತೆಗೆದ್ರು. ಆ ಹಿಂಸಾಲಕ್ಕ 7 ಹಾಂಡೆಗಳು ಇದ್ದು, ಥಳ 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 ಹೊಳಿತಿದ್ದು, ಹೊಸು ಮುಚ್ಚಿದ್ದು. ಹಿಂಗ್ ಒಂದೇದು ಮುಚ್ಚಳ ತೆಗೆದು ನೋಡ್ತಾರ, ಚಂದಂತ ಚಿಮ್ಮುವಷ್ಟು ನಾಣ್ಯಗಳು, ಬಂಗಾರದ ನಾಣ್ಯಗಳು. ಆಹಾ, ಏನು ಎಷ್ಟು ಲಕ್ಷ್ಮಿ ಕೊಟ್ಟಾಳು ಅಂತ ಅವ ಅನ್ನಕತ್ತಿದ್ದ. ಹೇಳ್ತಿ ಅಂತ ಅದನ್ನೇ ಮಾಡ್ತಿ ಮುಚ್ಚಿ ಎರಡನೇದ್ ನೋಡೋದು. ಅದು ಖಾತ್ರಿ ಆಗ್ಯದ, ಒಂದೇದು ತುಂಬಿ ಅನ್ನೋದು. ಎರಡನೇದ್ ನೋಡು, ಎರಡನೇದ್ ನೋಡಿದ್ರು ತುಂಬೇ ಇತ್ತು, ಮೂರನೇದ್ ನೋಡಿದ್ರು ತುಂಬೇ ಇತ್ತು, ಎಲ್ಲಾ ತುಂಬಿತ್ತು. ಆ ಕಡೆ ಲಾಸ್ಟ್ ಇತ್ತಲ್ಲ ಏಳನೇದ್ದು, ಅದ್ ತೆಗೆದು ನೋಡಿದ್ರು ಏನಿಲ್ಲ, ಒಂದಿಷ್ಟು ಒಂದು ಬಗಸಿ ಹಾಕಿದ್ರು ತುಂಬಷ್ಟು ಒಳಕಿತ್ತು ಅಷ್ಟೇ, ಇಷ್ಟು ಹಾಕಿದ್ರು ತುಂಬಿಡ್ತಿತ್ತು. ಅವ್ರ ಕಣ್ಣಿಗೆ ಇವು ಆರು ತುಂಬಿದ್ದು ಕಾಣಲೇ ಇಲ್ಲ. ಆಕೆ ಇದ್ಲಲ್ಲ ಮನೆಯ ಒಡತಿ, ಸಿಕ್ಕಂಗ ಬೈಯಾಕತ್ತಿದ್ಲು ಲಕ್ಷ್ಮಿಗೆ. ಆರು ತುಂಬಿದ್ದು ಕೊಟ್ಟಿದ್ಲು, ಅದವನ್ನು ಬಗಸಿ ಹಾಕಿದ್ರು ತುಂಬಿ ಬಿಡ್ತಿತ್ತು. ಆಕಿದೇನ್ ಗಂಟು ಹೋಗ್ತಿತ್ತು, ಗಟ್ಟಿ ಇಟ್ಟು ಬಿಡ್ತಿದ್ದೆ ಅವತ್ತಟಿ. ಆಕಿಗೇನು ಹಂಗಾಗಿತ್ತು ಹಿಂಗಾಗಿತ್ತು, ಇದು ಸಂಸಾರ, ಇದು ಹಂಗಾಗಿತ್ತು ಹಿಂಗಾಗಿತ್ತು ಅಂತ ಬೈಯಕ್ ಶುರು ಮಾಡಿದ್ಲು. ಸೀದಾ ಗಂಡಗೆ ತಾಕೀತು ಮಾಡಿದ್ಲು, ಏನಾರ ಮಾಡಿ ದುಡಿದು ಅದೊಂದು ತುಂಬಿಸಿ ಬಿಡಮ್ಮ ನಾವು, ಅದೊಂದು ಭರ್ತಿ ಮಾಡಿ ಬಿಡಮ್ಮ ಅಂದ್ಲು. ಇವು ಆರು ಅನುಭವಿಸೋದು ಬರ್ಲಿಲ್ಲ ಅವ್ರಿಗೆ. ಏಳನೇದು ಭರ್ತಿ ಮಾಡ್ಬೇಕಂದ್ರು. ಭರ್ತಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಾಯ್ತು? ಹೆಚ್ಚು ದುಡಿಬೇಕಾಯ್ತು. ಹೆಚ್ಚು ದುಡಿಬೇಕಾದ ರಾಜರಿಗೆ ಮಾತ್ರ ಕಟಿಂಗ್ ಮಾಡೋ ಮಂತ್ರಿಗಳಿಗೆ ಶುರು ಮಾಡಿದ, ಮಂತ್ರಿಗಳಾದ್ಮೇಲೆ ಸೈನಿಕರಿಗೆ ಶುರು ಮಾಡಿದ. ಏನ್ ಮಾಡಿದ್ರು ಅದು ತುಂಬಲಿಲ್ಲ. ಊರಾಗ ಅಡ್ಡಾಡಕತ್ತಿದ. ರಾಜಾಗ ಟೈಮ್ ಸಿಗ್ಲಾರ್ದಷ್ಟು ಎಲ್ಲ ಊರು ತುಂಬಾ ಅಡ್ಡಾಡಕತ್ತಿದ, ಸುತ್ತ ಹಳ್ಳಿಗೆಲ್ಲ ಹೋಲಕತ್ತಿದ, ತುಂಬಲೇ ಇಲ್ಲ. ರಾಜ ಅಂದ್ರೆ ಯಾಕೋ ಏನಾಗಿದ್ದಿಲ್ಲ, ಇಟ್ಯಾಕೆ ಸೊರಗಿದಿ ನೀನು? ಏನ್ ಮಾಡಿದ್ರಿ ಅಪ್ಪ, ತಿಪ್ಪಲ್ ಸಂಸಾರ ಹಿಂಗ ಒಂದು. ಕೊನೆಗೆ ಒಬ್ಬ ಸಂತ ಕನಸಿನಲ್ಲಿ ಬಂದು ಹೇಳ್ತಾನೆ, ನಿನ್ನ ಕನಸಿನಾಗ ಯಾರ ಲಕ್ಷ್ಮಿ ಬಂದಿದ್ಲನಪ್ಪ? ಹೌದ್ರಿ, ಏನಂದ್ಲು? ಹಿಂಗ ನಿಮ್ ಮನಿಗ್ ಬರ್ತೀನಿ ಅಂದ್ಲು. ಅವತ್ತ ನಿನ್ ಸಂತೋಷ ಹಾಳಾಗೈತಿ, ಈಗ ಲಕ್ಷ್ಮಿ ಹೇಳು ಹೆಂಗ ಬಂದಾಳ ಹಂಗ ಹೋಗಂತ ಹೇಳು, ನಾಳೆ ನೀ ಆರಾಮ್ ಇರ್ತಿದಿ ಅಂತ. ಈ ಕಥೆಯ ನೀತಿ ಏನದ ಇಲ್ಲಿ ಅಂತಂದ್ರೆ, ಆರು ತುಂಬಿದ್ದನ್ನ ನಾವು ಕಂಡುಕೊಂಡ್ರೆ ನಮ್ಮ ಸಂಸಾರ ಸುಖವಾಗಿರ್ತಿತ್ತು, ಎಷ್ಟೋ ತಲೆಮಾರಿರ್ತಿತ್ತು. ನಾವು ಇದ್ದುದ್ರೊಳಗೆ ತೃಪ್ತಿ ಪಟ್ಟುಕೊಳ್ಳಲಾರದ ಹೃದಯ ವೈಶಾಲ್ಯತೆ ಇಲ್ಲದ ಕಾರಣಕ್ಕಾಗಿ ನಮಗೆ ಬಡತನ ಬಂದಿದೆ.
ನಿನ್ನಲ್ಲಿ ಇರುವುದನ್ನ ನೀನು ನೆನೆಸಿಕೊಂಡು, ಶರಣರು ಹೇಳ್ತಾರೆ, ನಿನ್ನಲ್ಲಿರುವುದೆಲ್ಲವನ್ನೂ ನೀನು ನೆನೆಸಿಕೊಂಡರೆ ನಿನ್ನಷ್ಟು ಸಿರಿವಂತರು ಈ ಜಗತ್ತಿನಲ್ಲಿ ಇಲ್ಲ. ನಿನ್ನಲ್ಲಿ ಇಲ್ಲದ್ದನ್ನು ಹುಡುಕುವುದರಲ್ಲಿಯೇ ನೀನು ವ್ಯರ್ಥವಾಗಿ ಕೆಡದ್ರೆ ನಿನ್ನಂತ ದರಿದ್ರನು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಅವ್ರು ಹಂಗದರ, ಇವ್ರು ಹಿಂಗದರ, ನಾವ್ ಹಿಂಗದೀವಿ. ನಮ್ಗೇನು ದಕ್ಕಬೇಕಾಗಿದೆಯೋ ದಕ್ಕಿದೆ. ದಕ್ಕಿದ್ದಷ್ಟನ್ನು ಉಳಿಸಿಕೊಳ್ಳುವುದು ಬದುಕಾಗಬೇಕು. ಶರಣರು ಇದನ್ನೇ ಪ್ರತಿಪಾದಿಸಿದ್ದಾರೆ. ಆಗ್ಲೇ.